ಸಾರಸ್ವತ ಲೋಕಕ್ಕೆ ನಮ್ಮ ಕನ್ನಡಾಂಬೆ ಕೊಟ್ಟಂಥ ಅರ್ಜಿ ಈ ಸಂಗೀತ ಕ್ಷೇತ್ರಕ್ಕೆ ಒಂದು ಎನರ್ಜಿ ಅಂದರೆ ಅದು Hamsalekha. ಇನ್ವಾಲ್ವ್ಮೆಂಟ್ ಇದೆ, ಒಂದು ಅನುಭವದ ಮೂಸೆಯಿಂದ ತೆಗೆದು ಹೀಗೆ ಬರೆದಿರ್ತಾರೆ. ಸುಮ್ಮನೆ ಮಂಡಿಪೇಟೆ ಮಾವ ಬಂದ ಜಾಲಿ ಮಾಡಲು ಹಾಡು ನೀವು ಕೇಳಿದ್ರು ಅದರೊಳಗಡೆನೂ ಕೂಡ ಒಂದು ತತ್ವ ಇಟ್ಟಿರ್ತಾರೆ. ಈ ಸಿನಿಮಾ ಕ್ಷೇತ್ರದಲ್ಲಿ ಏನಾದರೂ ಮಾಡಬೇಕು ಅನ್ನೋ ತುಡಿತಾ ಇದ್ದವರಿಗೆ Hamsalekha ಸರ್ ಪ್ರತಿ ಕೃತಿಗಳು ಕೂಡ ಒಂದೊಂದು ರೀತಿಯಲ್ಲಿ ನಮಗೆ ಒಂದು ಪಾಠವಾಗುತ್ತೆ. ಅದನ್ನು ಗಮನಿಸ್ತಾ ಹೋಗ್ಬೇಕು, ಏಕಲವ್ಯರಾಗಬೇಕು ನಾವು. ನನ್ನ ಪ್ರಕಾರ ಏನಂದರೆ ಬರೀ ಅರ್ಜುನ ಆಗಬೇಡ, ನಿನ್ನೊಳಗಡೆ ಒಬ್ಬ ಏಕಲವ್ಯನೂ ಇಟ್ಕೋ ಅಂತ. ನಮ್ಮ ಗುರುಗಳು ಹೆಬ್ಬೆಟ್ಟು ಕೇಳಲ್ಲ, ಹೆಬ್ಬೆಟ್ಟು ಎತ್ತಿ ನಿಲ್ಲೋ ಥರ ಅವ್ರಿಗೊಂದು ಬ್ಲೆಸ್ ಮಾಡ್ತಾರೆ.
ವಾವ್!
ಮಜಾ ಮತ್ತು ಮಜಲು ಒಂದೇ ಕಡೆ ಸಿಕ್ಕಿದ ಜಾಗ ಅಂದರೆ ನಾನು Hamsalekha ಸರ್ ಜೊತೆ ಇದ್ದಾಗ. ಯಾವ ಸಂಗೀತ ನಿರ್ದೇಶಕರು ಸಂಯೋಜಿಸದ ಶೈಲಿಯಲ್ಲಿ ಹೊಸತನದ ಒಂದು ಗಾನಶಕ್ತಿಯನ್ನು, ಈ ಮಣ್ಣಿನ ತಾಕತ್ತನ್ನು ಹಾಡುಗಳ ಮೂಲಕ ಎತ್ತಿ ತೋರಿಸಿ ಜಗತ್ತಿಗೆ ಕೊಟ್ಟಂಥ ಒಬ್ಬ ಗಾರುಡಿಗ. ಗುರು ನೇರವಾಗಿ ಹೇಳದೇ ಇದ್ದರೂ ನಾವು ಕಲಿಯುವಂತಹ ಒಂದು ಅಭಿಲಾಷೆ ನಮ್ಮಲ್ಲಿ ಇದ್ದರೆ ಮಾತ್ರನೇ Hamsalekha ಸರ್ ಅಂತ ಗುರುಗಳ ಹತ್ರ ಕಲಿಯೋಕ್ಕೆ ಸಾಧ್ಯ. ಇಲ್ಲಾಂದರೆ ಆ ವಾತಾವರಣವೇ ನಿಮ್ಗೆ ಸಿಕ್ಕಲಿಲ್ಲ ಅಂದರೆ ಏನು ಕಲಿತೀರಾ ನೀವು, ಹೇಗೆ ಕಲಿತೀರಾ ನೀವು ಅಲ್ವಾ? ಘಮ್ಮನ್ನ ವಾತಾವರಣವೂ ಇರುತ್ತೆ, ಸ್ಲಮ್ಮನ್ನ ವಾತಾವರಣವೂ ಇರುತ್ತೆ. ಕನ್ನಡ ನಮ್ಮನ್ನು ಕಾಪಾಡ್ತಾ ಇದೆ, ಕನ್ನಡ ನಮಗೆ ಅನ್ನ ಕೊಡ್ತಾ ಇದೆ, ಕನ್ನಡ ಉಸಿರು ಕೊಡ್ತಾ ಇದೆ. ಕನ್ನಡ ಅನ್ನೋದು ಇರೋದ್ರಿಂದ ನಾವು ಉಳಿದಿದ್ದೀವಿ, ನಮ್ಮಿಂದ ಅಲ್ಲ ಕನ್ನಡ.
ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ನಮಸ್ಕಾರ ವೀಕ್ಷಕರೇ, ಶ್ರೀಗಂಧ ಟಿವಿ ಕನ್ನಡಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಅಕ್ಷತಾ ಕುಲಕರ್ಣಿ. ನಮಗೆಲ್ಲ ಗೊತ್ತೇ ಇದೆ, ಜೂನ್ ಇಪ್ಪತ್ತ್ಮೂರರಂದು ನಾದ ಬ್ರಹ್ಮ ಸ್ವರ ಬ್ರಹ್ಮ ಹಂಸಲೇಖರವರ ಜನ್ಮದಿನ. ಹಾಗಾಗಿ ಅವರ ಅಭಿಮಾನಿ ಬಳಗ, ಅವರ ಆಪ್ತ ವಲಯ ಅವರ ಹುಟ್ಟುಹಬ್ಬವನ್ನು ಬಹಳ ವಿಶೇಷ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾರೆ. ಅದರಲ್ಲೂ ನಮ್ಮ ಶ್ರೀಗಂಧ ಟಿವಿ ಕನ್ನಡ ವಿಶೇಷ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇನಂತಂದರೆ, ಹಂಸಲೇಖರವರ ಆಪ್ತ ಬಳಗ ಅಥವಾ ಅವರ ಶಿಷ್ಯಂದ್ರು, ಅವರ ಜೊತೆಗೆ ಒಡನಾಟ ಇಟ್ಟುಕೊಂಡವರು ಹೇಗೆ ಅವರ ಜೊತೆ ಕೆಲಸ ಮಾಡಿದ್ದಾರೆ, ಅವರ ಸಾಧನೆ ಹೇಗಿದೆ, ಅವರ ಪಯಣ ಹೇಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಹೊಚ್ಚ ಹೊಸ ಕಾರ್ಯಕ್ರಮ. ಇಲ್ಲಿ ನಾವು ಅವರ ಆಪ್ತ ಬಳಗದಲ್ಲಿ ಕೆಲವರನ್ನ ನಮ್ಮ ಸ್ಟುಡಿಯೋ ಕರೆದು ಮಾತನಾಡಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗಾದರೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಯಾರಿದ್ದಾರೆ? ಇವರು ಗೀತ ರಚನೆಕಾರರು, ಹಾಗೆಯೇ ಸಂಗೀತ ನಿರ್ದೇಶಕರು, ಹಾಗೆ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದರೆ ಪ್ರೇಮ ಕವಿ ಅಂತಾನೆ ಫೇಮಸ್ ಆಗಿರುವಂಥವರು ಬೇರೆ ಯಾರೂ ಅಲ್ಲ, ನಮ್ಮ ಜೊತೆ ಶ್ರೀಯುತ ಕೆ ಕಲ್ಯಾಣ್ ಸರ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ,
ನಮಸ್ತೆ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಓಕೆ, ಎಷ್ಟು ಖುಷಿ ಇದೆ ಸರ್, ಈಗ ನಮ್ಮ ಜೂನ್ ಟ್ವೆಂಟಿ ತ್ರೀ ನಮ್ಮ ಹಂಸಲೇಖರವರ ಜನ್ಮದಿನ, ಇದ್ರ ಬಗ್ಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಿ ಮೊದಲನೇದಾಗಿ?
ಅಲ್ಲ, ಅದು ಅವರನ್ನು ಇಷ್ಟಪಡುವಂಥ, ಅವ್ರನ್ನ ಅಭಿಮಾನಿಸುವಂಥ, ಆರಾಧಿಸುವಂಥ ನನ್ನಂಥ ಎಷ್ಟೋ ಜನಕ್ಕೆ ಅದೊಂದು ಪರ್ಸ್ನಲ್ ಹಬ್ಬ. ಅದು Hamsalekha ಸರ್ ಹುಟ್ಟಿದ ಹಬ್ಬ ಅನ್ನೋದು ನಮ್ಮ ಕುಟುಂಬದ ಅಥವಾ ನನ್ನ ವೈಯಕ್ತಿಕವಾದಂಥ ನನ್ನ ಹೃದಯದ ಹಬ್ಬ ಅದು ಅಂತ ಹೇಳ್ಬೋದು.
ನನಗೆ ತುಂಬ ಖುಷಿಯಾಗುತ್ತೆ. ನೂರು ಕಾಲ ನೂರು ಕಾಲ ನೂರು ಕಾಲ ನೂರಾರು ಕಾಲ ಅವರ ಅಸ್ಮಿತೆ, ಅವರ ಒಂದು ಚೈತನ್ಯ, ಅವರ ಒಂದು ಸಾಧನೆ, ಅವರ ಒಂದು ನಗು, ಅವರ ಇರುವಿಕೆ, ಅವರ ಎನರ್ಜಿ ಇವೆಲ್ಲವೂ ನಮ್ಮಗಳ ಜೊತೆ ಸದಾ ಇರಬೇಕು ಅನ್ನೋದೇ ಆ ದೇವರಲ್ಲಿ ನಾವು ಬೇಡ್ಕೊಳ್ಳೋಂಥ ಪ್ರಾರ್ಥನೆ ಇದು.
ಹಾಂ ಹಾಂ ಅದೇ ನೀವು ಹೇಳೋದ್ರಲ್ಲಿ ಅಂದರೆ ನಾವು ಮನೆಯಲ್ಲಿ ಏನೋ ಒಂದು ವಿಶೇಷ ಇತ್ತು ಅಂದರೆ ಅಥವಾ ಮನೆಯಲ್ಲಿ ಮಕ್ಕಳ ಹುಟ್ಟು ಹಬ್ಬವನ್ನು ಹಬ್ಬ ಅಂಥೇಳಿ ಆಚರಿಸ್ತೀವಿ. ಆದರೆ ನೀವು ಹೇಳಿದ್ದು Hamsalekha ರವರ ಹುಟ್ಟು ಹಬ್ಬ ನಿಮಗೆಲ್ಲ ಒಂದು ಹಬ್ಬ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಈ ಸಾರಸ್ವತ ಲೋಕಕ್ಕೆ ನಮ್ಮ ಕನ್ನಡಾಂಬೆ ಕೊಟ್ಟಂಥ ಅರ್ಜಿ ಈ ಸಂಗೀತ ಕ್ಷೇತ್ರಕ್ಕೆ ಒಂದು ಎನರ್ಜಿ ಅಂದರೆ ಅದು Hamsalekha.
ಹಾಂ, ವಾವ್, ಶುರು ಆಯಿತು. ಈಗ ಪ್ರತಿಯೊಂದು ಲೈನ್ನಲ್ಲೂ
ಅಲ್ಲಲ್ಲ, ಏ ಯೋಚನೆ ಅಲ್ಲ ನೋಡಿ, ಇಡೀ ಸಾರಸ್ವತ ಲೋಕಕ್ಕೆ ನಮ್ಮ ಕನ್ನಡಾಂಬೆ ಕೊಟ್ಟಂಥ ಅರ್ಜಿ Hamsalekha ಅವರು.
ಹಾಂ
ಜೊತೆ ಸಿನಿಮಾ ಸಂಗೀತ ಸಾಹಿತ್ಯ ಕ್ಷೇತ್ರಕ್ಕೆ ಅವರೊಂದು ಎನರ್ಜಿ. ಯಾಕೆಂದರೆ ನಾನು ನೋಡಿದ್ದೀನಿ ಅವರಲ್ಲಿ ದಣಿವೇ ಕಾಣ್ ಕಂಡಿಲ್ಲ ನಾನು ಇವತ್ತುವರೆಗೂ, ದಣಿವೇ ಕಂಡಿಲ್ಲ. ಹಾಗಾಗಿ ನಮ್ಮ ಪ್ರಕಾರ ಅವರು ಸಂಗೀತ ಸಾಹಿತ್ಯಕ್ಕೆ ಹೊಸತನವನ್ನು ಕೊಟ್ಟಂಥ ದಣಿ.
ಧಣಿ.
ಹಾಗಾಗಿ
ಸರ್, ಹಲವಾರು ವಿದ್ಯಾರ್ಥಿಗಳಿಗೆ, ಅದರಲ್ಲೂ ವಿಶೇಷವಾಗಿ ನಾನಿಲ್ಲಿ ಮಾತನಾಡ್ತಾ ಇರೋದು ಸಂಗೀತ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು. ಅದೇ ಅನೇಕ ಆಗಲೇ ಕೇಳದ ಹಾಗೆ ಅನೇಕ ವಿದ್ಯಾರ್ಥಿಗಳು ಸಂಗೀತ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವಿದ್ಯಾರ್ಥಿಗಳು, ಅವರಿಗೆಲ್ಲ Hamsalekha ರವರ ಶಿಷ್ಯಂದ್ರೆ ನಾವು ಆಗಬೇಕು, ಅವ್ರ ಹತ್ರ ಕಲಿಬೇಕು ಅನ್ನೋ ಒಂದು ಆಸೆ, ಜೊತೆಗೆ ಕುತೂಹಲ, ತುಂಬ ಒಳ್ಳೆ ಬಯಕೆ ಅಂತ ಹೇಳ್ಬೋದು. ಆದರೆ ಹಲವಾರು ಜನರಿಗೆ ಅದಾಗಲ್ಲ.
ಅದೇ ಅದೇ ಈಗ ನನ್ನ ಗಮನಿಕೆ ಪ್ರಕಾರ ನೂರು ಜನ ಅರ್ಜುನರಿದ್ದರೆ ಸಾವಿರ ಜನ ಏಕಲವ್ಯರಿದ್ದಾರೆ Hamsalekha ಅವ್ರಿಗೆ.
ಹ್ಞೂ
Hamsalekha ಅವರ ನೇರ ಶಿಷ್ಯರಿಗೂ ನೂರು ಜನ ಇದ್ದರೆ ಪರೋಕ್ಷ ಶಿಷ್ಯರು ಸಾವಿರ ಜನ ಇದ್ದಾರೆ ಅವ್ರಿಗೆ.
ಹಾಂ,
ಅದರ ಹತ್ತು ಪಟ್ಟು ಹತ್ತು ಪಟ್ಟು ಅಂದರೆ ಎಲ್ಲರಿಗೂ ಕೂಡ ಅವರ ಸಾಂಗತ್ಯ, ಅವರ ಹತ್ರ ಕಲಿಯೋ ಅಥವಾ ಅವರ ಹತ್ರ ಇದ್ದು ಆ ಅನುಭವವನ್ನು ಪಡ್ಕೊಳ್ಳುವಂಥ ಒಂದು ಅವಕಾಶ ಸಿಗದೆ ಹೋದರೂ ಕೂಡ ಅವು ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಬಹಳ ಜನ, ನೂರಾರು ಜನ ಅವರ ಶಿಷ್ಯಂದ್ರಿದ್ದಾರೆ, ಅವರಿಂದ ಪ್ರೇರಿತರಾದವರಿದ್ದಾರೆ.
ಏಕಲವ್ಯ ಅದರಲ್ಲೇ ಗೊತ್ತಾಗ್ಬಿಡ್. ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದು ಲೆಕ್ಕವಿಲ್ಲದಷ್ಟು ಜನ ನಾನು ನೋಡಿದ್ದೀನಿ, ಗಮನಿಸಿದ್ದೀನಿ.
ಅದೇ ಅವ್ರ ಹತ್ರ ಹೋಗಿ ಕಲಿಬೇಕಂತೇನಿಲ್ಲ, ಅವರ ಅವ್ರ ಮೇಲಿಟ್ಟಿರೋ ಗೌರವದಿಂದ.
ಅವರ ಒಂದೊಂದು ಹಾಡುಗಳು ಒಂದು ಪ್ರೇರಕ ಶಕ್ತಿ. ಅದು ಅದು ನೀವು ಗಮನಿಸಿದರೆ ಗೊತ್ತಾಗುತ್ತೆ. ಅದು ಡ್ಯೂಯೆಟ್ ಸಾಂಗ್ ಇರ್ಬೋದು, ಪ್ಯಾಥೋ ಸಾಂಗ್ ಇರ್ಬೋದು, ಐಟಮ್ ಸಾಂಗ್ ಇರ್ಬೋದು, ಕ್ಲಾಸಿಕ್ ಸಾಂಗ್ಸ್ ಇರ್ಬೋದು, ಯಾವುದೇ ಇರಬಹುದು. ಅವರ ಒಂದೊಂದು ಹಾಡಲ್ಲೂ ಕೂಡ ಒಂದು ತಾದಾತ್ಮ್ಯತೆ ಇದೆ, ಅದರಲ್ಲಿ ಒಂದು ಇನ್ವಾಲ್ವ್ಮೆಂಟ್ ಇದೆ, ಒಂದು ಅನುಭವದ ಮೂಸೆಯಿಂದ ತೆಗೆದು ಹೀಗೆ ಬರೆದಿರ್ತಾರೆ. ಸುಮ್ಮನೆ ಮಂಡಿಪೇಟೆ ಮಾವ ಬಂದ ಜಾಲಿ ಮಾಡಲು ಹಾಡು ನೀವು ಕೇಳಿದ್ರು ಅದರೊಳಗಡೆನೂ ಕೂಡ ಒಂದು ತತ್ವ ಇಟ್ಟಿರ್ತಾರೆ ಅವರು. ಆ ಥರದ್ದು ಬೇಕಾದಷ್ಟು ಇದೆ.
ಹಾಂ
ದೇವರ ಹೊಸದ ಪ್ರೇಮದ ದಾರದಲ್ಲೂ ಇದೆ. ನೀವು ಅವ್ರು ಯಾವುದೇ ಹಾಡು ತಗೊಳ್ಳಿ, ಅದರಲ್ಲಿ ನೀವು ಗಮನಿಸ್ತಾ ಹೋದಷ್ಟು ಒಂದೊಂದು ಹಾಡು ಕೇಳುವಾಗಲೂ ಕೂಡ ಒಬ್ಬ ಟೀಚರ್ ಕೂತು ಪಾಠ ಮಾಡ್ದಂಗೆ ಇರುತ್ತೆ.
ಹ್ಞೂ
ಹೊಸದಾಗಿ ಹಾಡು ಬರೆಯುವವರಿಗೆ, ಹೊಸದಾಗಿ ಸಂಗೀತ ನಿರ್ದೇಶನ ಮಾಡುವವರಿಗೆ, ಹೊಸದಾಗಿ ಈ ಸಿನಿಮಾ ಕ್ಷೇತ್ರದಲ್ಲಿ ಏನಾದರೂ ಮಾಡಬೇಕು ಅನ್ನೋ ತುಡಿತಾ ಇದ್ದವರಿಗೆ Hamsalekha ಸರ್ ಪ್ರತಿ ಕೃತಿಗಳು ಕೂಡ ಒಂದೊಂದು ರೀತಿಯಲ್ಲಿ ನಮಗೆ ಒಂದು ಪಾಠವಾಗುತ್ತೆ. ಅದನ್ನು ಗಮನಿಸ್ತಾ ಹೋಗ್ಬೇಕು, ಏಕಲವ್ಯರಾಗಬೇಕು ನಾವು. ನನ್ನ ಪ್ರಕಾರ ಏನಂದರೆ, ಬರೀ ಅರ್ಜುನ ಆಗಬೇಡ, ನಿನ್ನೊಳಗಡೆ ಒಬ್ಬ ಏಕಲವ್ಯನೂ ಇಟ್ಕೋ ಅಂತ. ನಾನು ಬರೀ ಅರ್ಜುನ ಅಂತಂದರೆ ಸ್ಯಾಟಿಸ್ಫೈಡ್ ಆಗಲ್ಲ. ನಾನು ಮೇಲ್ನೋಟಕ್ಕೆ ನಾನು ಅರ್ಜುನನಾದರೂ ಒಳಗೊಬ್ಬ ಏಕಲವ್ಯನಾಗಿರ್ಬೇಕು ನಾನು ಅಂತ. ಆದರೆ ಒಂದೇ ಒಂದು ಏನಿಲ್ಲಿ ವ್ಯತ್ಯಾಸ ಏನಂತಂದರೆ, ನಮ್ಮ ಗುರುಗಳು ಹೆಬ್ಬೆಟ್ಟು ಕೇಳಲ್ಲ, ಹೆಬ್ಬೆಟ್ಟು ಎತ್ತಿ ನಿಲ್ಲೋ ಥರ ಅವ್ರಿಗೊಂದು ಬ್ಲೆಸ್ ಮಾಡ್ತಾರೆ.
Wow,
ಅದು ನನ್ನ ನಂಬಿಕೆ, ನನ್ನ ನಂಬುಗೆ ಮತ್ತು ಇಂಬುಗೆ ಅದು. ಹಾಗಾಗಿ ಹೆಬ್ಬೆಟ್ಟು ಕೇಳದೆ ಹೆಬ್ಬೆಟ್ಟು ಎತ್ತಿ ಹಿಂಗೆ ನಿಲ್ಲುವಂತೆ ಮಾಡುವ ಒಬ್ಬ ದ್ರೋಣಾಚಾರ್ಯ ಅಂತ ನಾನು ಹೇಳ್ಬೋದು ಇದನ್ನು. ಬಟ್ ಇಲ್ಲಿ ದ್ರೋಣಾಚಾರ್ಯ ಅನ್ನುವ ಬದಲು ಗಾನಾಚಾರ್ಯ ಅಂತ ಕರಿಬೋದು ನಾವು. ಇಲ್ಲಿ ಆಚಾರ್ಯ ಅಂತಂದರೆ ಅದಕ್ಕೆ ಗುರುಸ್ಥಾನದಲ್ಲಿರುವಂಥವರಾಗಿರ್ತಾರೆ.
wow.
ಇದು ಅನುಭವಕ್ಕೆ ಬಂದವರು ಇದನ್ನು ಸುಲಭವಾಗಿ ಅರ್ಥ ಮಾಡ್ಕೋತಾರೆ, ಬರದೇ ಇದ್ದವರು ನಿಧಾನಕ್ಕೆ ಅರ್ಥ ಮಾಡ್ಕೋತಾರೆ. ಅನುಭವಕ್ಕೆ ಬಂದವರು ಬೇಗ ಅರ್ಥ ಮಾಡ್ಕೋತಾರೆ, ಬರದೇ ಇದ್ದವರು ನಿಧಾನಕ್ಕೆ ಅರ್ಥ ಮಾಡ್ಕೋತಾರೆ ಅಷ್ಟೇ. ಅಂಥ ಒಬ್ಬ ಗುರುಗಳು ನನ್ನ ಗುರು Hamsalekha ಸರ್. ಈ ಇಪ್ಪತ್ತ್ಮೂರನೇ ತಾರೀಕು ಜೂನ್ ಅವರ ಜನ್ಮದಿನ ತುಂಬ ವಿಶೇಷವಾಗಿ ನಮ್ಮೆಲ್ಲರ ಒಂದು ಪ್ರಾರ್ಥನೆ, ಹಾರೈಕೆ, ಒಂದು ಅಪಾರ ಪ್ರೀತಿ, ನೈಜ ಪ್ರಾಮಾಣಿಕ ಗುರುಭಕ್ತಿ ಎಲ್ಲವೂ ಕೂಡ Hamsalekha ಸರ್ ಬಗ್ಗೆ ಯಾವತ್ತಿಗೂ ಇದ್ದೇ ಇರುತ್ತೆ. ಅವರು ನೂರಾರು ಕಾಲ ನಾನು ಹೇಗೆ ಹೇಳ್ಬೋದು ಅಂದರೆ, ನಾನು Hamsalekha ಸರ್ನ ಸಾಂಗತ್ಯ ಅವರ ಹತ್ರ ಶಿಷ್ಯವೃತ್ತಿ ಮಾಡುವಾಗ ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಸಾಂಗ್ ರೆಕಾರ್ಡಿಂಗ್ ಆಗ್ತಾ ಇದ್ದಂಥ ಸಮಯ, ಯಾವ ವರ್ಷ ನೀವು ಯೋಚನೆ ಮಾಡ್ಕೊಳ್ಳಿ.
ಹಾಂ ಹ್ಞೂ ಹ್ಞೂ
ಆಗ ಅವ್ರಿಗೇನು ಎನರ್ಜಿಲಿದ್ದರು ಆ ಎನರ್ಜಿ ಈಗಲೂ ಅವ್ರಿಗಿದೆ. ಅದು ಇನ್ನೂ ಡಬಲ್ ಡಬಲ್ ಆಗಲಿ ಅನ್ನೋದು ನಮ್ಮ ಹಾರೈಕೆ ಅಷ್ಟೇ. ನಾನು ಕಂಡ ಆಗಿನ Hamsalekha ಅವರು ಈಗ ಬೇರೆ ರೀತಿಯಲ್ಲಿ ಮಾಗಿದ್ದಾರೆ, ಇನ್ನೊಂದು ರೀತಿಯಲ್ಲಿ ಹಾಗೆ ಆಗಿದ್ದಾರೆ ಅಂತ ನಾವು ಅನ್ಕೋಬೇಕು, ಆ ಥರ ಆಗಬೇಕು, ಅದು ನನ್ನ ಕೋರಿಕೆ ಅಷ್ಟೇ.
ಅದೇ ಸ್ಟಿಲ್ ಆ್ಯಕ್ಟಿವ್.
ಆ್ಯಕ್ಟಿವ್ ಆಗಿದ್ದಾರೆ ನಾನು ಹೇಳ್ತಿರೋದು. ಈಗ ಅವ್ರು ಆ್ಯಕ್ಟಿವ್ ಇಲ್ಲ ಅಂತಲ್ಲ, ಅವ್ರು ಯಾವತ್ತೂ ಸುಮ್ಮನೆ ಕೂತಿದ್ದೇ ಇಲ್ಲ ಅವರು. ಅವರಂಥ ಒಂದು ಎನರ್ಜೆಟಿಕ್ ವ್ಯಕ್ತಿಯನ್ನು ನಾನು ಬಹಳ ಕಡಿಮೆ ಜನ ನೋಡಿರೋದು. ನಾನು ಬಹಳ ಕಡಿಮೆ ಜನ ಚಿತ್ರರಂಗದಲ್ಲಿ. ಈಗ ನಾನು ಬಂದು ಒಂದು ಒಂದು ಮೂವತ್ತೆರಡು ಮೂವತ್ತೆರಡು ವರ್ಷ ಆಗಿರ್ಬೋದು. ನಾನು ಹದಿನೇಳನೇ ವಯಸ್ಸಲ್ಲಿ ಬಂದಿದ್ದು, ಒಂದು ಮೂವತ್ತೆರಡು ವರ್ಷ ಆಗಿರ್ಬೋದು ಚಿತ್ರರಂಗಕ್ಕೆ ಬಂದು. ಬಟ್ ನಾನು ಕಂಡಂಥ ಈ ಅಲ್ಪಾವಧಿಯಲ್ಲೇ ಈ ವಿಪರೀತ ಎನರ್ಜೆಟಿಕ್ ವ್ಯಕ್ತಿ ಅಂತಂದರೆ ಅದು Hamsalekha ಸರ್. ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ನಿಮ್ಗೆ ಹೇಳಿದೆ, ಅವರಲ್ಲಿ ನಾನು ದಣಿವೇ ಕಂಡಿಲ್ಲ ಅಂತ. ಶಿಸ್ತಿದೆ, ಸಮಯ ಪ್ರಜ್ಞೆ ಇದೆ, ಹಾರ್ಡ್ ವರ್ಕ್ ಇದೆ, ಹಾನೆಸ್ಟಿ ಇದೆ. ಹೊಸ ಹೀರೋ ಆಗಲಿ, ಹಳೆ ಹೀರೋ ಆಗಲಿ, ಸೂಪರ್ ಸ್ಟಾರ್ ಆಗಲಿ, ಯಾರೇ ಆಗಲಿ, ಕತೆ ಸುಮಾರಾಗಿರಲಿ, ಸೂಪರ್ ಆಗಿರಲಿ, ಇವ್ರು ಕೊಡೋ ಹಾಡುಗಳು ಮಾತ್ರ ಅದ್ಭುತ ಅದ್ಭುತ ಅಂತ. ಯಾಕಂದರೆ ನನ್ನ ಮುಂದೆ ಅವರು ಹಾರ್ಮೋನಿಯಂ ಇಟ್ಕೊಂಡು ಅವರು ಒಂದೊಂದು ನುಡಿಸಿ ಅವ್ರು ಹೇಳ್ತಿ ಹೇಳ್ತಿದ್ದಂಥ ಪಲಕುಗಳು, ಅಲ್ಲಿಂದ ಪದಗಳು, ಒಂದ್ಸರಿ ಏಯ್ ಏ ಕಲ್ಯಾಣ ಅದು ಬರ್ಕೊಳ ಅಂತ ಪಟ್ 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 ಅಂತ ಹೇಳೋರೆಲ್ಲ ಫೇರ್ ಕಾಪಿ ಮಾಡ್ಕೊತಿದ್ದೆ ಸುಮ್ಮನೆ. ಏಯ್ ಹೆಂಗೋದೆ ಟ್ಯೂನು, ಚೆನ್ನಾಗಿದೇನಾ ಮಾಡು ಅಂತ. ಈ ಥರ ಅವ್ರ ಜೊತೆ ತುಂಬ ಖಾಸಗಿ ಕ್ಷಣಗಳನ್ನು ಹಲವು ವರ್ಷ ಅನುಭವಿಸಿದಂಥ ಶಿಷ್ಯ ನಾನು. ನಾನು ಅಲ್ಲಿದ್ದ ನಂತರ ಕಾಲಕ್ರಮೇಣದಲ್ಲಿ ನನಗೆ ಒಂದು ವಿಶ್ವರೂಪದ ಅನಾವರಣ ಆಗ್ತಾ ಹೋಯಿತು. ಒಟ್ಟಿಗೆ ಒಟ್ಟಿಗೆ ಅದು ಓ ಹೀಗಿದೆಯಾ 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 ಹೀಗಿದೆ ಹೀಗಿದೆಯಾ ಅಂತ ಎಷ್ಟೋ ವಿಚಾರಗಳು, ಮಜಾ ಮತ್ತು ಮಜಲು ಒಂದೇ ಕಡೆ ಸಿಕ್ಕಿದ್ದ ಜಾಗ ಅಂದರೆ ನಾನು Hamsalekha ಸರ್ ಜೊತೆ ಇದ್ದಾಗ ಮ್ಯೂಸಿಕಲ್ಲಿ ಒಂದು ಮಜಾ ಮತ್ತು ಮಜಲು ಅದು ಹಾಗೆ ಆ ಥರದ ಒಂದು ಸ್ಟ್ಯಾಮಿನಾ ಅಂತ ಅಂದಾಗ ಅದಕ್ಕೆ ಹೇಳೋದು.
ಮಜಲು.
ಅವಾಗೆಲ್ಲ ನಾವು ಯಾವುದೋ ಒಂದು ಊರಿಗೆ ಬರ್ಬೇಕಾದ್ರೆ ಈಗ ಮೊಬೈಲ್ ಇಲ್ವಲ್ಲ, ಮೊಬೈಲ್ ಇಲ್ಲ, ಪೇಜರು ಇಲ್ಲ, ನಿಮ್ಗೆ ಗೊತ್ತಿದೆಯಲ್ವಾ, ಪೇಜರು ಇಲ್ಲ.
ಹಾಂ ಸರ್. ಹ್ಞೂ
ಆ ಟೈಮಲ್ಲೆಲ್ಲ ಏನು ಮಾಡ್ತಿದ್ವಿ, ಕಾರ್ಡು ಇನ್ಲೇ ಲೆಟ್ರ್ ಬರಿತಿದ್ವಲ್ಲ, ಎಲ್ಲ ಇನ್ಲೇ ಕಾರ್ಡ್ ಅಂತ ಹೇಳ್ತಿದ್ವಿ.
ಹಾಂ
ಆಗ ನಾನು ಅದನ್ನ ಹಮ್ಲೆ ಕಾರ್ಡ್ ಅಂತಿದ್ದೆ. ಹಮ್ಲೆ ಅಂದರೆ Hamsalekha ಕಾರ್ಡ್ ಅಂತ. ಇನ್ಲೇ ಕಾರ್ಡ್ ಬದಲು ಇನ್ಲೆಗಿಂತ ಜಾಸ್ತಿ ಹಮ್ಲೆ ಕಾರ್ಡ್ ಅಂತ, Hamsalekha ಕಾರ್ಡ್ ಅಂತ.
ವಾ
ಹಾಗೆ ನನಗೆ ಅವ್ರ ಹಾಡುಗಳನ್ನು ಉದಾಹರಿಸ್ಕೊಂಡು ಎಷ್ಟೋ ಸಮಯ ಮೂವ್ ಮಾಡಿದ್ದು ಉಂಟು. ಯಾಕೆಂದರೆ ಅದು ಅವರಲ್ಲಿದ್ದಂಥ ಗಾರುಡಿಗ ಶಕ್ತಿ ಸಂಗೀತ ಸಾಹಿತ್ಯದಲ್ಲಿ.
ಹಾಂ
ನೋಡಿ, ಅವರು Hamsalekha ಸರ್, ನಾನು ಈ ವಿಷಯ ಮಾತಾಡುವಾಗ ನಾನು ಬಹಳ ಚಿಕ್ಕವನಾಗಿರ್ತೀನಿ ಅನುಭವದಿಂದ, ಅಭಿಮಾನಿಯಾಗಿ ನನಗೆ ಅದರ ಒಂದು ಸ್ವತಂತ್ರ ಇದೆ ಅಂತ ಅಂದ್ಕೊಂಡಿದ್ದೀನಿ. Hamsalekha ಸರ್ಗೆ ಮುಂಚೆ ಇದ್ದಂಥ ಮ್ಯೂಸಿಕ್ ಡೈರೆಕ್ಟರ್ಸಲ್ಲಿ ರಾಜನ್ ನಾಗೇಂದ್ರ ಅವರು, ಉಪೇಂದ್ರ ಕುಮಾರ್ ಅವರು, ಎಂ ರಂಗರಾವ್ ಅವರು, ಜಿ ಕೆ ವೆಂಕಟೇಶ್ ಅವರು, ವಿಜಯ ಭಾಸ್ಕರ್ ಅವರು, ಸತ್ಯಂ ಅವರು, ಇದು ತುಂಬ ಜನ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ಗಳು, ಎಲ್ಲ ಲೆಜೆಂಡ್ಸ್. ಸಾಹಿತಿಗಳಲ್ಲಿ ಚಿ ಉದಯಶಂಕರ್ ಅವರು, ಆರ್ ಎನ್ ಜಯಗೋಪಾಲ್ ಅವರು, ವಿಜಯ ನರಸಿಂಹ ಅವರು, ದೊಡ್ಡರಂಗೇಗೌಡರು, ಕುರಾಸಿ ಅವರು, ಬೇಕಾದಷ್ಟು ದೊಡ್ಡ ದೊಡ್ಡ ಸಾಹಿತಿಗಳಿದ್ರು.
ಹ್ಞೂ
ಆಯಿತಾ. ಇವರು ಬಂದು ಆ ಹಿಂದಿನ ತಲೆಮಾರಿನ ಯಾವ ಗೀತರಚನೆಕಾರರು ಬರೆಯದಂತಹ ಶೈಲಿಯಲ್ಲಿ, ಯಾವ ಸಂಗೀತ ನಿರ್ದೇಶಕರು ಸಂಯೋಜಿಸದ ಶೈಲಿಯಲ್ಲಿ ಹೊಸತನದ ಒಂದು ಗಾನಶಕ್ತಿಯನ್ನು, ಈ ಮಣ್ಣಿನ ತಾಕತ್ತನ್ನು ಹಾಡುಗಳ ಮೂಲಕ ಎತ್ತಿ ತೋರಿಸಿ ಜಗತ್ತಿಗೆ ಕೊಟ್ಟಂಥ ಒಬ್ಬ ಗಾರುಡಿಗ. ಇದನ್ನು ಹೇಗೆ ವಿಂಗಡಿಸಬಹುದು ಅಂತಂದರೆ, ನಮ್ಮ ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷದ ನಮ್ಮ ಕನ್ನಡ ಚಿತ್ರರಂಗದ ಸಂ ಸಿನಿಮಾ ಸಂಗೀತ ಕ್ಷೇತ್ರ ಸಾಹಿತ್ಯದಲ್ಲಿ ನಾವು ಹೇಳೋದಾದರೆ ಬಿಫೋರ್ Hamsalekha, ಆಫ್ಟರ್ Hamsalekha ಅಂತ ಹೇಳ್ಬೋದು ನಾವು ಇದನ್ನು. ಆಯಿತಾ. Hamsalekha ಅವರು ಅವರ ಹಿಂದಿನ ಯಾರ ಶೈಲಿಯನ್ನು ಕೂಡ ಪ್ರೇರಣೆಯಾಗಿ ತಗೊಳ್ಳದೆ ಇವರದೇ ಆದಂಥ ಒಂದು ಶೈಲಿಯನ್ನು ಕೊಟ್ಟವರು. ಎಷ್ಟೋ ಏಕತಾನತೆಗಳನ್ನು ಮುರಿದಾಕದಂಥ ಮುರಿದಾಕಿ ಏಕಚಕ್ರಾಧಿಪತಿಯಾಗಿ ಬಂದಂಥವ್ರು ಇವರು. ಆನಂತರ ಅವರ ಶೈಲಿ ಎಷ್ಟೋ ಜನಕ್ಕೆ ಪ್ರಭಾವಿತರಾಗಿದ್ದಾರೆ, ಕೆಲವರು ಬೇರೆ ಬೇರೆ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಬಟ್ ಅವರು ಆ ಹಾಡುಗಳಂದ್ರೆ ಹೀಗೆ ಅಂತ, ಜೊತೆಗೆ ಆ ಇನ್ಸ್ಟೆಂಟ್ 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 ಆ ಆ ಕ್ಷಣಕ್ಕೆ ಆ ಕ್ಷಣಕ್ಕೆ ಅವ್ರಿಗೆ ಆ ಹೊಳೆಯೋದಂದರೆ ಅನುಭವಗಳ ಮೂಸೆ, ರಂಗಭೂಮಿಯ ಹಿನ್ನೆಲೆ, ಅವ್ರ ಜೀವನದಲ್ಲಿ ಕಂಡಂಥ ನಿರಾಶೆ, ಹತಾಶೆ, ಪರಿಸ್ಥಿತಿಗಳ ತಮಾಷೆ, ಇವೆಲ್ಲದರ ಮಧ್ಯೆ ಒದ್ದಾಡಿಕೊಂಡು ಹಸಿವು, ಕಣ್ಣೀರು, ಈ ಎಲ್ಲ ಸಂಕಷ್ಟಗಳನ್ನೆಲ್ಲ ಫೇಸ್ ಮಾಡಿ, ಟ್ರೇಸ್ ಮಾಡಿ, ಅದನ್ನೇ ಗ್ರೇಸ್ ಮಾಡಿ ಇಲ್ಲಿ ಚಿತ್ರರಂಗದ ತನ್ನ ಹಾಡುಗಳ ಮೂಲಕ ಯೂಸ್ ಮಾಡಿದವರು ಅವರು.
ಹ್ಞೂ
ಸೊ ಹಾಗಾಗಿನೇ Hamsalekha ಅನ್ನುವಂಥ ಒಂದು ಫೇಸ್ ಇದೆಯಲ್ಲ, ಒಂದು ಫ್ರೇಸ್ ಇದೆಯಲ್ಲ, ಅದು ಯಾವತ್ತಿಗೂ ಚಿರಂತನ, ನಿರಂತರ ಅಲ್ವೇ? ಸೊ ಅವರನ್ನು ಇದು ಇದೇನಾಗುತ್ತೆ ಒಂದು ಹಂತಕ್ಕೆ ನೀವು ಇನ್ನೊಂದು ಗಮನಿಸಿ ಮೇಡಮ್, ಹೊಗಳಿಕೆ ಬೇರೆ, ಮೆಚ್ಚುಗೆ ಬೇರೆ, ಉತ್ಪ್ರೇಕ್ಷೆ ಬೇರೆ, ಅವ ಎಲ್ಲದರ ಆಚೆ ಒಂದು ನೈಜತೆ ಬೇರೆ. ನಾನೆಲ್ಲ ಮಾತುಗಳು ನೈಜವಾದ ಮಾತುಗಳು. ಯಾಕೆಂದರೆ ನಾನು ತುಂಬ ಹತ್ತಿರದಿಂದ ಬಲ್ಲೆ. ಒಬ್ಬರ ಸಾಧನೆಯ ಹಿಂದೆ ಅವರ ತಪಸ್ಸು ಹೇಗಿರುತ್ತೆ ಅನ್ನೋದಿದೆಯಲ್ಲ, ಅದು ತಮಾಷೆ ಅಲ್ವೇ ಅಲ್ಲ, ಅದು ಹಾಗಿರೋಕ್ಕೆ ಸಾಧ್ಯವೇ ಇಲ್ಲ. ಆ ಥರ ನಾನು ನೋಡಿದ್ದೀನಿ. ಭಾರತ ದೇಶದ ಪ್ರಖ್ಯಾತ ಸಂಗೀತ ನಿರ್ದೇಶಕರು, ಗೀತರಚನೆಕಾರರಲ್ಲಿ, ಲೆಜೆಂಡ್ಸು, ಜೀನಿಯಸ್ಗಳಲ್ಲಿ ಹಲವಾರು ಜನ ಒಡನಾಟದಲ್ಲಿದೆ. ಅವರೆಲ್ಲರೂ ಹಾಗೇ ಇದ್ದಾರೆ. ಆದರೆ ನಾನು ಹತ್ತಿರದಿಂದ ನೋಡಿದಂಥ ನನ್ನ ಚಿತ್ರರಂಗದ ಗುರು Hamsalekha ಸರ್. ಆಮೇಲೆ ಅವ್ರು ಕಂಪೋಸ್ ಮಾಡುವಾಗ, ಬರೆಯುವಾಗ ನನಗೆಲ್ಲ ಗೊತ್ತು ಅಂತ ಮಾಡ್ತಿರಲಿಲ್ಲ. ಏನೋ ಒಂದು ಹೊಸದು ಮಾಡಬೇಕು ಅಂತ ಮಾಡೋರು. ಆ ಕ್ಷಣದಲ್ಲಿ ಏನಾದರೂ ಅವ್ರಿಗೊಂದು ಚಿಕ್ಕ ಪುಟ್ಟ ಸವಾಲು ಬಂದರೆ ಅಲ್ಲೇ ಕಲ್ತ್ಕೊಂಡು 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 ಅವರು ವಿದ್ಯಾರ್ಥಿಯಾಗೇ ಗುರುವಾದವರು ಅವರು.
ಹಾಂ,
ಒಬ್ಬ ನಿಜವಾದ ಗುರು ಯಾವತ್ತೂ ನಿರಂತರ ವಿದ್ಯಾರ್ಥಿಯಾಗೇ ಇರ್ತಾನೆ. ಆ ವಿದ್ಯಾರ್ಥಿತನ ಇರುವವರೆಗೂ ಅವರು ನಿಜವಾದ ಗುರುವಾಗಿರ್ತಾರೆ.
ಖಾಯಂ ವಿದ್ಯಾರ್ಥಿ.
ಹೌದದು, ಕಾಯಂ ವಿದ್ಯಾರ್ಥಿ, ಕಾಯಂ ವಿದ್ಯಾರ್ಥಿ. ಹಾಗಾಗಿ ಅವರು ಸ್ವಯಂ ಗುರುವಾಗಿರೋದು.
ವಾವ್ ಸರ್, ಈಗ ಟೀಚರ್ ಅಥವಾ ಗುರು ಅಂತ ಈಗೇನು ಬರುತ್ತಲ್ಲ ಸರ್, ನಮ್ಮ ಸ್ಕೂಲಲ್ಲಿ ಒಬ್ಬರು ಟೀಚರ್ ಇದ್ದರೆ, ಇವಾಗ ನಿಮಗೆ ಮ್ಯೂಸಿಕಲ್ ಟೀಚರ್ Hamsalekha ಸರ್, ಇನ್ನೂ ಹಲವರು ಇರ್ತಾರೆ, ಆದರೆ the favourite ಅಂತ ಒಬ್ರು ಇರ್ತಾರೆ. ನಾವು ಇಡೀ ಕ್ಲಾಸಲ್ಲಿ ನೋಡಿದಾಗ ಆ ಶಿಕ್ಷಕರು ಒಬ್ಬೊಬ್ಬರಿಗೆ ಒಂದೊಂದು ಥರಾನೇ ಬಿಹೇವ್ ಮಾಡ್ತಿರ್ತಾರೆ. ಅಂದರೆ it is not like partiality. ಅವರು ಇವನು ಜಾಣ ಇದ್ದಾನೆ, ಇವನು ಮ್ಯಾಥ್ಸ್, ನಾನು ಮ್ಯಾಥ್ಸ್ ಕಲಿಸ್ತಿದ್ದೀನಿ ಅಂದರೆ ಇವನು ಮ್ಯಾಥ್ಸಲ್ಲಿ ತುಂಬ ಜಾಣ ಇದ್ದಾನೆ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಪ್ರೀತಿ. ಸೊ ನೀವು ಎಷ್ಟು ಇವಾಗ ನಾವು ನೋಡ್ತೀವಿ ಫೇಸ್ ಗ್ರೇಸ್ ಟ್ರೇಸ್ ಅಂತ ಎಷ್ಟು ಅಂದವಾದ ಶಬ್ದಗಳ ನೀವು ಇದನ್ನು ಮಾಡ್ತೀರಲ್ಲ.
ಅಲ್ಲ, ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಅಲ್ಲಲ್ಲ, ಒಳ್ಳೆ ಅಲ್ಲ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಕೆಲವು ಗುರುಕುಲಗಳಲ್ಲಿ ಕೂರಿಸಿ ಹೇಳ್ಕೊಡ್ತಾರೆ, ಬಟ್ ಇಂಥ ಗುರುಕುಲದಲ್ಲಿ ನಾವು ಇದ್ದರೆ ಸಾಕು, ಅದು ನಾವು ಕಲ್ತ್ಕೊಂಡ್ಬಿಡ್ಬೋದು ನಾವು. ಯಾಕೆಂದರೆ ಅವ್ರು ಹೇಳ್ಕೊಡುವಷ್ಟು ಸಮಯ ವ್ಯವಧಾನ ಇರಲ್ಲ. ಅವರು ಮಾಡೋ ಕೆಲಸ, ಅವರ ಕೃತಿ, ಅವರ ತಪಸ್ಸು, ಅವ್ರ ಬರವಣಿಗೆ ಶೈಲಿ, ಅವ್ರು ಯೋಚಿಸೋ ರೀತಿ, ಅವ್ರ ಮ್ಯೂಸಿಕ್ಕು, ಆರ್ಕೆಸ್ಟ್ರೇಷನ್ನು ಬಳಸೋ ರೀತಿ, ಅದನ್ನೆಲ್ಲ ಅವರು ಆ ಇಂಟರ್ಪ್ರಿಟೇಷನ್ ಮಾಡೋ ರೀತಿ ನೋಡ್ತಾ ನೋಡ್ತಾ ಆ ಅಬ್ಸರ್ವೇಷನ್ನಲ್ಲೇ ನೀವು ಎಷ್ಟೋ ಕಲ್ತು ಬಿಡ್ಬೋದು. ಹೇಳಿಕೊಟ್ಟು ಕಲಿಯೋದು ಬೇರೆ, ಹೇಳ್ಕೊಡ್ದೆ ಕಲಿಯೋದು ಬೇರೆ. ಇದಕ್ಕೆ ನಿಮ್ಗೆ ಆಗಲೇ ಹೇಳಿದೆ, ಕೇವಲ ಅರ್ಜುನರಾಗಿರೋದಲ್ಲ, ನಮ್ಮೊಳಗೆ ಏಕ ಏಕಲವ್ಯಗಳು ಇರಬೇಕು ಅಂತ. ಯಾಕೆಂದರೆ ಗುರು ನೇರವಾಗಿ ಹೇಳದೇ ಇದ್ದರೂ ನಾವು ಕಲಿಯುವಂತಹ ಒಂದು ಅಭಿಲಾಷೆ ನಮ್ಮಲ್ಲಿ ಇದ್ದರೆ ಮಾತ್ರನೇ Hamsalekha ಸಾರ್ ಅಂತ ಗುರುಗಳ ಹತ್ರ ಕಲಿಯೋಕ್ಕೆ ಸಾಧ್ಯ. ಇಲ್ಲಾಂದರೆ ಆ ವಾತಾವರಣವೇ ನಿಮ್ಗೆ ಸಿಕ್ಕಲಿಲ್ಲ ಅಂದರೆ ಏನು ಕಲಿತೀರಾ ನೀವು, ಹೇಗೆ ಕಲಿತೀರಾ ನೀವು ಅಲ್ವಾ? ಘಮ್ಮನ್ನ ವಾತಾವರಣವೂ ಇರುತ್ತೆ, ಸ್ಲಮ್ಮನ್ನ ವಾತಾವರಣವೂ ಇರುತ್ತೆ ಅಲ್ವಾ?
ವಾವ್
ಎರಡೂ ನಮ್ಮ ಮನಸ್ಸಿನಲ್ಲೇ ಇರುತ್ತೆ, ನಮ್ಮ ಆಲೋಚನೆಗಳಲ್ಲೇ ಇರುತ್ತೆ. ಯಾವುದು ಡೋರ್ ಓಪನ್ ಮಾಡ್ಕೋತೀವಿ, ಯಾವ ವಿಂಡೋ ಓಪನ್ ಮಾಡ್ಕೋತೀವಿ ಅದು ಇಂಪಾರ್ಟೆಂಟು. ಒಂದು ಪರ್ಮನೆಂಟಾಗಿ ಬಂದ್ ಮಾಡ್ಕೋಬೇಕು, ಒಂದು ನಂದು ಮಾಡ್ಕೋಬೇಕು ಅಂತ. ಅರ್ಥ ಆಯ್ತಾ?
ಸರ್, ಏನು ಕಾರಣ ಸರ್ ಎಷ್ಟೊಂದು ಪದ ಬಳಕೆ, ಎಷ್ಟು ಚೆನ್ನಾಗಿ ಅದ್ರ ಜೊತೆ ಆಟ ಆಡ್ತೀರಾ ಅಂದರೆ you are into love with the words. Specially ನಮ್ಮ ಕನ್ನಡದ ಶಬ್ದಗಳ ಜೊತೆ ಅದೆಷ್ಟು ಪ್ರೀತಿ ಮಾಡ್ತೀರಾ ಅನ್ನೋದು ನಿಮ್ಮ.
ಇಲ್ಲೂ ನೀವು ಒಳ್ಳೆ ವಿಷಯನೇ ಹೇಳಿದ್ರಿ, ಕನ್ನಡದ ಶಬ್ದಗಳ ಜೊತೆ ಪ್ರೀತಿ ಮಾಡೋದಲ್ಲ, ಕನ್ನಡವನ್ನೇ ಉಸಿರಾಗಿಸ್ಕೊಳ್ಳೋದು ಅಂತ. ಆವಾಗ ಅದು ನಮ್ಮನ್ನು ಕೈ ಹಿಡಿದು ನಡೆಸುತ್ತೆ. ನನ್ನ ನೋಡಿ, ನನ್ನ ಪ್ರಕಾರ ನೀನು ಕನ್ನಡನ ಉದ್ಧಾರ ಮಾಡಬೇಕು ಯಾರಾದರೂ ಅಂದರೆ ಖಂಡಿತ ಅದೊಂಥರ ಮುಗ್ಧತೆಯ ಮಾತು ಅಥವಾ ಅಪ್ರಾಪ್ತ ಮಾತು ಅಂತ. ಕನ್ನಡ ನಮ್ಮನ್ನು ಉದ್ಧಾರ ಮಾಡ್ತಾ ಇದೆ, ನಾವೇನು ಕನ್ನಡವನ್ನು ಉದ್ಧಾರ ಮಾಡೋದು? ಕನ್ನಡ ನಮ್ಮನ್ನು ಕಾಪಾಡ್ತಾ ಇದೆ, ಕನ್ನಡ ನಮಗೆ ಅನ್ನ ಕೊಡ್ತಾ ಇದೆ, ಕನ್ನಡ ಉಸಿರು ಕೊಡ್ತಾ ಇದೆ. ಕನ್ನಡ ಅನ್ನೋದು ಇರೋದ್ರಿಂದ ನಾವು ಉಳಿದಿದ್ದೀವಿ, ನಮ್ಮಿಂದ ಅಲ್ಲ ಕನ್ನಡ. ಆ ಒಂದು ಅಚ್ಚುಕಟ್ಟುತನವನ್ನು, ಸ್ವಚ್ಛತೆಯನ್ನು ಮಲಿನ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಕನ್ನಡ ಅನ್ನೋದು ತಾಯಿ, ನಾವೆಲ್ಲ ಮಕ್ಕಳು. ಆ ತಾಯಿಯ ಸೆರಗಿನ ತುದಿಗೂ ಒಂದು ಸಣ್ಣ ಧೂಳು ಅಂಟದಂಗೆ ನೋಡಿಕೊಳ್ಳಬೇಕಾದ ನೈತಿಕ ಹೊಣೆ, ಪ್ರಾಮಾಣಿಕವಾದ ಜವಾಬ್ದಾರಿ ಇಲ್ಲಿರುವಂಥ ಪ್ರತಿಯೊಬ್ಬ ಕನ್ನಡಿಗರದು ಮತ್ತು ಇಲ್ಲಿರುವವರದು. ಇಲ್ಲಿರುವ ಇರುವವರೆಲ್ಲ ಕನ್ನಡಿಗರು ಅಂತಲೇ ನಮ್ಮ ಭಾವನೆ ಇರೋದ್ರಿಂದ ಈ ನಾಡಲ್ಲಿರುವ ಪ್ರತಿಯೊಬ್ಬರಿಗೂ ಕೂಡ ನನ್ನ ತಾಯಿಯನ್ನು ನಾನು ಪ್ರೊಟೆಕ್ಟ್ ಮಾಡಬೇಕು ಅಂತ ಅಲ್ವಾ? ಕರೆಕ್ಟ್ ಅಲ್ವಾ?
ಎಸ್ ಸರ್, ಈಗ ಒಬ್ಬ ಒಳ್ಳೆ ಶಿಕ್ಷಕ ಸಿಗಬೇಕು, ಒಳ್ಳೆ ಗುರು ಸಿಗಬೇಕು ಅಂದರೆ ಅದೃಷ್ಟ ಇರಬೇಕು ಅಂತಾರೆ. ಹಾಗೆ ಒಬ್ಬ ಒಳ್ಳೆ ಗುರುಗೆ ಒಳ್ಳೆ ಶಿಷ್ಯ ಸಿಗಬೇಕು, ಆವಾಗ ಗುರುದು ಅದೃಷ್ಟ ಅಂತ ಹೇಳಿ ಅಂತಾರೆ.
ಇಲ್ಲ, ಅದು ಕೇವಲ ಗುರುವಿನ ಭಾವನೆ ಆಗಿರುತ್ತೆ, ಇನ್ಯಾರು ಅಂದ್ಕೊಳ್ಳೋದು ತಪ್ಪಾಗುತ್ತೆ.
ಹಾಂ ಹಾಂ ಹಾಂ, ಇಲ್ಲ ಇಲ್ಲ, ನಾ ಅಂದರೆ ಏನು ಹೇಳ್ತಾ ಇದ್ದೀನಿ ಅಂದರೆ ಈ ಥರ ಅದೃಷ್ಟ ಓಕೆ.
ಈಗ
ಇವಾಗ ನಿಮ್ಮ ಅವರ ಸಂಬಂಧ ಹೆಂಗಿತ್ತು ಅಂದರೆ ಎಷ್ಟು ಪ್ರೀತಿ ಇತ್ತು ಅಂದರೆ ನೀವು ಹೊಸ ಹೊಸ ರಚನೆ ಮಾಡಿದಾಗ ಅವ್ರಿಗೆ ಎಷ್ಟು ಖುಷಿ ಆಗ್ತಿತ್ತು, ಏನಪ್ಪ ನೀನು ಇಷ್ಟು ಚೆನ್ನಾಗಿ ಮಾಡ್ತೀಯ ಅನ್ನೋದು ಹೆಂಗಿತ್ತು ಅವ್ರ ರೆಸ್ಪಾನ್ಸ್ ಅಂತ.
ಹೌದು ನೋಡಿ, ಒಂದು ಚಿಕ್ಕ ಉದಾಹರಣೆ ಹೇಳಬೇಕಂದ್ರೆ, ನಾನು ಹಂಸ ಈಗ Hamsalekha ಸರ್ ನಾನು ಹೇಗೆ ಭೇಟಿಯಾದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದ್ರಿಂದ ಅದನ್ನು ರಿಪೀಟ್ ಮಾಡೋದು ಬೇಡ, ಜನರಲಾಗಿ ನಾನು ಹೇಳ್ತೀನಿ.
ಹಾಂ
Hamsalekha ಸರ್ ಅವರ ಅತ್ತೆ ಶಾರದಮ್ಮನವರು ನನಗೆ ಪರಿಚಯ ಮಾಡಿಕೊಟ್ರು. Hamsalekha ಸರ್ ನನ್ನ ಶಿಷ್ಯನಾಗಿ ಸ್ವೀಕಾರ ಮಾಡಿದರು. ಪ್ರತಿದಿನ ಬೆಳಗ್ಗೆ ಅವ್ರ ಮನೆಗೆ ಕರೆಕ್ಟಾಗಿ ಏಳು ಗಂಟೆಗೆ ಅವ್ರ ಮನೆಯಿಂದ ಹೊರಡ್ತಿದ್ರು, ಆರೂವರೆಗೆ ಮನೆಯಿಂದ ಸ್ಟುಡಿಯೋಗೆ. ಅವ್ರು ಆರು ಗಂಟೆಗೆ ಬಾ, ಮನೆಗೆ ಬಂದ್ಬಿಡು ಆರು ಗಂಟೆಗೆ ಅಂತ ಹೇಳ್ತಿದ್ರು.
ಹಾಂ
ನಾನು ಅವ್ರ ಮನೆಗೆ ಬೆಳಗ್ಗೆ ಆರು ಗಂಟೆ ಅಂತಂದಾಗ ನಾನೊಂದು ಐದು ಮುಕ್ಕಾಲ್ಗೆ ಹೋಗ್ತಿದ್ದೆ.
ಹ್ಞೂ
ಹೋದರೆ ಕೆಳಗಡೆ ಲತಾ Hamsalekha ಮೇಡಮ್ ಕೆಳಗಡೆ ಇರೋರು, ಎಲ್ಲ ಮನೆ ಲೈಟೆಲ್ಲ ಆನ್ ಆಗಿರೋದು, ಎಲ್ಲ ರೆಡಿ ಇರೋದು. ಅಮ್ಮ ಸಾರ್ ಇದೆ ಮೇಲ್ಗಡೆ ಇದ್ದಾರೆ ಹೋಗಪ್ಪ ಅಂತ. ಮೇಲ್ಗಡೆ ಹೋದರೆ ಒಂದು ಪಿಯಾನೋ ಸೌಂಡ್ ಕೇಳಿಸ್ತಾ ಇರೋದು. ಅಷ್ಟು ಬೇಗ ಅವ್ರು ಕೂತ್ಕೊಂಡು ಪಿಯಾನೋ ನುಡಿಸ್ತಾ ಕೂತಿರೋರು. ಒಂದು ಪಂಚೆ ಸುತ್ತಕೊಂಡು ಮೇಲೆ ಈ ಥರ ಒಂದು ಟವಲ್ ಹಾಕ್ಕೊಂಡು, ಈ ಥರ ಒಂದು ಟವಲ್ ಹಂಗೆ ಹಾಕ್ಕೊಂಡು ಸುಮ್ಮನೆ ಹಿಂಗೆ ನುಡಿಸ್ತಾ ಕೂತಿರೋರು. ಅಲ್ಲಿ ಹೋಗಿ ನಾನು ಹಿಂದ್ಗಡೆ ಹೋಗ್ತಿದ್ದೆ, ಆ ಟೈಮಿಗೆ ಬರೋದು ನಾನೇ ಅಲ್ವಾ, ಅಂದರೆ ನನ್ನನ್ನು ಮತ್ತೆ ಬರೋಕ್ಕೆ ಹೇಳಿರ್ತಾರಲ್ವ ಅವರು. ಆಗ ನಾನು ನೋಡ್ತಾನಿಲ್ಲ, ಏ ಬಾರೋ ಕೂತ್ಕೊಳ್ಳೋ ಅಂತ ಅಲ್ಲಿ ಕ ಅಲ್ಲಿ ಕೂತ್ಕೊಂಡು ಕಂಪೋಸ್ ಮಾಡೋದು. ಅಲ್ಲಿಂದ ಆರು ಆರೂವರೆಗೆ ಅವ್ರ ಜೊತೆ ನಾನು ಹೋಗೋದು, ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ಅವ್ರು ಹೇಳುವ ಕೆಲಸಗಳನ್ನು ಮಾಡೋದು, ಎಲ್ಲ ಅವ್ರು ಏನು ಹೇಳ್ತಾರೆಲ್ಲ ಮಾಡಿ, ಆಮೇಲೆ ಅವರು ಡಿಕ್ಟೇಟ್ ಮಾಡೋದನ್ನು ಬರ್ಕೊಳ್ಳೋದು. ಅವರು ಹೇಳಿದ್ದು ಆ ಸಾಂಗತ್ಯ ವಾತಾವರಣದಲ್ಲಿ ಇದ್ಕೊಂಡು ಅಲ್ಲಿದ್ಕೊಂಡು ನಾನು ಗಿಟಾರ್ ಕಲಿತಾ ಇದ್ದೆ. ನಾನು ಅದಕ್ಕೆ ಮುಂಚೆ ಚೆನ್ನಕೃಷ್ಣಪ್ಪ ಅಂತ ಒಬ್ಬರ ಸಂಗೀತ ವಿದ್ವಾನ್ ಹತ್ರ ಹಾರ್ಮೋನಿಯಂ ಕಲಿತಾ ಇದ್ದೆ, ಕರ್ನಾಟಕ ಕ್ಲಾಸಿಕಲ್.
ಹ್ಞೂ ಹೌದು.
ಇಲ್ಲಿ ಅಲ್ಲಿ ಹೋದ್ಮೇಲೆ ಒಂದು ಗಿಟಾರ್ ಇಟ್ಕೊಂಡು ನುಡಿಸ್ಕೊಂಡು ಕುತ್ಕೊಳ್ಳೋದು, ಅವ್ರು ಹೇಳಿದ ಕೆಲಸ ಮಾಡೋದು. ರಾತ್ರಿ ಎಲ್ಲ ರೆಕಾರ್ಡಿಂಗ್ ಮುಗಿದ ಮೇಲೆ Hamsalekha ಸರ್ ಹೊರಟ ಮೇಲೆ ವಾಪಸ್ ನಾನು ಮನೆಗೆ ಹೋಗೋದು. ಸುಮಾರು ಒಂದು ಒಂದು ವರ್ಷಗಳ ಕಾಲ ನಡ್ಕೊಂಡು ಹೋಗ್ತಿದ್ದೆ, ಒಂದು ಹದಿನಾರು ಹದಿನೇಳು ಕಿಲೋಮೀಟ್ರು ನಡ್ಕೊಂಡು ಮನೆಗೆ ಹೋಗೋದು, ಮತ್ತೆ ಬೇರೆ ಹದಿನಾರು ಹದಿನೇಳು ಕಿಲೋಮೀಟ್ರ್ ನಡ್ಕೊಂಡು ಅವ್ರ ಮನೆಗೆ ಬರ್ತಿದ್ದೆ. ಅವ್ರ ಜೊತೆ ಅವ್ರ ಅಂಬಾಸಿಡರ್ ಕಾರಲ್ಲಿ ಸ್ಟುಡಿಯೋಗೆ ಹೋಗ್ತಿದ್ವಿ, ಬರ್ತಿದ್ವಿ. ಈ ಹಂತದಲ್ಲಿ ಅವ್ರು ಹಂಗೆ ಅಬ್ಸರ್ವ್ ಮಾಡಿದ್ರು ಒಂದಿನ ನೋಡ್ಬಿಟ್ಟು, ಅವ್ರು ಯಾವಾಗ white pant white shirt white ಸ್ಲಿಪ್ಪರ್ಸಲ್ಲಿ ಇರೋರು ಯಾವಾಗಲೂ, ಫುಲ್ ಫುಲ್ ಹಂಗೆ.
ವೈಟ್.
ಏಯ್ ಬಾರ ಇಲ್ಲಿ, ನಾಳೆಯಿಂದ ನೀನು ವೈಟ್ ಆ್ಯಂಡ್ ವೈಟಲ್ಲಿ ಬಾರೋ ಅಂದರು. ಸರ್ ಅಂದೆ, ಬಾರೋ ಚೆನ್ನಾಗಿರುತ್ತೆ ಅಂಥೇಳಿ. ಅದ್ರ ಮಾರನೇ ದಿವಸದಿಂದ ನಾನು ಕೂಡ ವೈಟ್ ಪ್ಯಾಂಟು ವೈಟ್ ಶರ್ಟು, ಅವರು ವೈಟ್ ಪ್ಯಾಂಟ್ ವೈಟ್ ಶರ್ಟು, ನಾನು ವೈಟ್ ಪ್ಯಾಂಟ್ ವೈಟ್ ಶರ್ಟಲ್ಲಿ ಸುಮಾರು ಒಂದು ಒಂದೂವರೆ ವರ್ಷ ಸ್ಟುಡಿಯೋ ಓಡಾಡಿದ್ದೀವಿ ಅವ್ರ ಜೊತೆ.
ಹಾಂ,
ಇದು ಏನಿದು ಗೊತ್ತಿಲ್ಲ. ಆಮೇಲೆ ಎಷ್ಟೋ ಸರಿ ಊಟ ಮಾಡುವಾಗ ಎಲ್ಲ ಮಾಡುವಾಗಲೂ ಅವ್ರ ಮನೆಯಿಂದ ಊಟ ಬರೋದು, ಏ ಬಾರ ಊಟ ಮಾಡೋಣ ಅಂತ, ಅವ್ರ ಮನೆ ಊಟ. ಇದೆಲ್ಲ ಏನಂತೀರಿ ನೀವು? ಪ್ರೀತಿನೇ. ಪ್ರೀತಿಯ ಬೇರೆ ಬೇರೆ ಮುಖಗಳ ಅನಾವರಣ ಇವೆಲ್ಲನೂ ಕೂಡ. ಈ ಥರ ಸಮಯದಲ್ಲಿ ಕೇವಲ ಸಂಗೀತ ನಿರ್ದೇಶನದ ಒಂದು ಗೀ ರಾಗ ಸಂಯೋಜನೆ ಗೀಳು, ಬರವಣಿಗೆ ಗೀಳು ಅದು ಇತ್ತು. ಆದರೆ ಅದಕ್ಕೊಂದು ಪ್ರೊಫೆಷನಲ್ ಪ್ಲ್ಯಾಟ್ಫಾರ್ಮ್, ಪ್ರೊಫೆಷನಲ್ ಡೆಕೋರೇಷನ್ ಅಂತ ಆಗಬೇಕಾದ್ರೆ ಅದು ಈ ಥರ ಗುರುಗಳು ಸಿಕ್ಕರೆ ಮಾತ್ರ ಸಾಧ್ಯ ಆಗುತ್ತೆ.
ಟಚ್. ಹ್ಞೂ.
ಇವತ್ತು ಚಿತ್ರರಂಗದಲ್ಲಿ ನಾನು ಈಗೇನಾದರೂ ಒಂದು ಚೂರುಪಾರಾಗಿದ್ದರೆ ಆ ದಿನ Hamsalekha ಸರ್ ಅವರ ವಾತಾವರಣದಲ್ಲಿ ನನ್ನನ್ನು ಶಿಷ್ಯನಾಗಿ ಪ್ರೀತಿಯಿಂದ ಇರಿಸ್ಕೊಂಡಿದ್ದೇ ಕಾರಣ. ಕೇವಲ ವಸ್ತ್ರ ಮಾತ್ರ ಅಲ್ಲ, ಅವರು ಒಂದೊಂದು ಹಾಡುಗಳು ಒಂದೊಂದು ಅಸ್ತ್ರ, ಅದನ್ನೆಲ್ಲ ಹೇಳೋರು, ಇದು ಹೀಗೆ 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 ಅಂತ. ಆಮೇಲೆ ಎಷ್ಟೋ ಸರಿ ಏಯ್ ಬರೆಯೋ ಏನಾದರೂ ಅನ್ನೋರು. ನಾನು ಬರೆಯೋವಾಗ ಒದ್ದಾಡ್ತಿದ್ರೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂದರೆ, ಏನು ಏನು ತಿಣ್ಕಾಡ್ತಾ ಇದೆಯಾ, ಬರಲಿಲ್ಲ ಅಂದರೆ ಬಿಟ್ಬಿಡ, ಬಾರ ಒಂದು ರೌಂಡ್ ವಾಕಿಂಗ್ ಹೋಗೋಣ. ಸುಮ್ಮನೆಲ್ಲ ಒಂದು ವಾಕಿಂಗೆಲ್ಲ ಹೋಗಿ ಬಂದಮೇಲೆ ಏ ಇವಾಗೇನೋ ಬರೀ ಏನು ಟಕ್ ಟಕ ಬಂದುಬಿಡ್ತಿತ್ತು. ಅಷ್ಟೇ ಕಣೋ, ಒಳ್ಳೆ ಅಗಾಧವಾದ ವಿಷಯ ಇರಬೇಕು, ಹೇಳೋವಾಗ ಸರಳವಾಗಿ ಹೇಳಬೇಕು ಅದನ್ನು ಅಂತ ಎಲ್ಲ ಹೇಳೋರು. ಹೌದಾ ಹೌದಾ, ಇವೆಲ್ಲ ಯಾರು ಹೇಳ್ಕೊಡ್ತಾರೆ? ಯಾವ ಯೂನಿವರ್ಸಿಟಿಲಿ ಹೇಳ್ಕೊಡ್ತಾರೆ ನಿಮಗೆ? ಸೈನ್ ಥೀಟಾ ಕಾಸ್ ಥೀಟಾ ಎಲ್ಲ ಜೀವನ ಅಲ್ಲಮ್ಮ, ಇದು ನಿಜವಾದ ಪಾಠ ಅಲ್ವಾ? ಸೊ ಈ ಥರದ ಅವಕಾಶ ಸಿಕ್ಕಿದ್ದಕ್ಕೆ ಯಾವತ್ತಿಗೂ ನನ್ನ ಉಸಿರಿರೋವರೆಗೂ ನಾನು ನಮ್ಮ Hamsalekha ಸರ್ಗೆ ಆ ಗುರುಭಕ್ತಿ ಆ ಇದರಿಂದ ಋಣಿಯಾಗೇ ಇರ್ತೀನಿ. ಹಾಗಾಗಿ ಅವರ ಜನ್ಮದಿನ ಎಪ್ಪತ್ನಾಲ್ಕನೇ ಜನ್ಮದಿನ, ನನ್ನ ಪ್ರಕಾರ ಅದು ಎಪ್ಪತ್ನಾಲ್ಕು ಅಲ್ಲ, ನಲವತ್ನಾಲ್ಕು ನಲವತ್ತೈದು, ಯಾವ ನಲವತ್ನಾಲ್ಕು ನಲವತ್ತೈದು ವರ್ಷ ವಯಸ್ಸಿನ ಅವರ ಎನರ್ಜಿಗಿಂತಲೂ ಹೆಚ್ಚು ಆ್ಯಕ್ಟಿವ್ ಆಗಿ ಇವತ್ತಿಗೂ ಕೆಲಸ ಮಾಡುವಂಥ ಆ ಒಂದು ಹೊಸತನ, ಹೊಸ ನಾವೀನ್ಯತೆ ಇರೋದು ನಮ್ಮ Hamsalekha ಸರ್ಗೆ.